ಹೂವೆಂದರೆ ಯಾರಿಗೆ ತಾನೇ ಇಷ್ಟವಿಲ್ಲ? ಅದರಲ್ಲೂ ಹೆಣ್ಣಿಗೂ ಹೂವಿಗೂ ಅವಿನಾಭಾವ ಸಂಬಂಧ. ಹೆಣ್ಣಿನ ಮುಡಿಯಲ್ಲಿ, ಜಡೆಯಲ್ಲಿ, ತುರುಬಿನಲ್ಲಿ ಹೂವಿದ್ದರೇನೇ ಚೆನ್ನ. ಮಲ್ಲಿಗೆಯಂತೂ ಎಲ್ಲರ ಅಚ್ಚುಮೆಚ್ಚು. ಮಲ್ಲಿಗೆಯ ಕಂಪಿಗೆ ಕವಿಗಳು, ಪ್ರೇಮಿಗಳು, ರಸಿಕರು ಎಲ್ಲರೂ ಮನಸೋತಿದ್ದಾರೆ. ಮಲ್ಲಿಗೆಯಲ್ಲೂ ಹಲವಾರು ವೈವಿಧ್ಯಗಳಿವೆ. ಬಹಳ ಗಾಢ ಕಂಪಿನ ಸೂಜಿ ಮಲ್ಲಿಗೆ, ಮುದ ನೀಡುವ ಜಾಜಿ ಮಲ್ಲಿಗೆ, ಆಹ್ಲಾದಕರ ಚೆಂಡು ಮಲ್ಲಿಗೆ, ದುಬಾರಿ ಬೆಲೆಯ ಅತ್ಯಂತ ಮನಮೋಹಕ ಕಂಪಿನ ಮಂಗಳೂರು ಮಲ್ಲಿಗೆ, ಸುವಾಸನೆಯ ಮೈಸೂರು ಮಲ್ಲಿಗೆ, ದೇವರ ಅಲಂಕಾರಕ್ಕೆ ಬೇಕಾಗುವ ಬಂಟಕಲ್ಲು, ಶಂಕರ್ಪುರ, ಭಟ್ಕಳ, ಉಡುಪಿ ಮಲ್ಲಿಗೆ, ಕಂಪಿನ ದುಂಡು ಮಲ್ಲಿಗೆ, ಹೀಗೆ ಹಲವಾರು ವಿಧದ ಮಲ್ಲಿಗೆ ಹೂಗಳಿವೆ. ಮಲ್ಲಿಗೆ ಎಂದರೆ ವಿಶಿಷ್ಟವಾಗಿ ಮನಕ್ಕೆ ಮುದ ನೀಡುವ ಸುವಾಸನೆಗೆ ಇನ್ನೊಂದು ಹೆಸರು ಎಂದೆನ್ನಬಹುದು. ಮಲ್ಲಿಗೆಗಿಂತ ಜಾಜಿ ಮಲ್ಲಿಗೆಯಲ್ಲಿ ಹೆಚ್ಚಿನ ಮನಮೋಹಕವಾದ ಕಂಪಿದೆ. ಈ ಕಂಪಿಗೆ ಮನಸೋಲದವರೇ ಇಲ್ಲ. ಮಲ್ಲಿಗೆ ಹಾಲಿನಂತೆ ಬೆಳ್ಳಗಿದ್ದರೆ ಜಾಜಿ ತುಸು ತೆಳು ಬಿಳಿ ಮಿಶ್ರಿತ ಗುಲಾಬಿ ಬಣ್ಣದ್ದಾಗಿದೆ. ಮಲ್ಲಿಗೆಗಿಂತಲೂ ತುಸು ಉದ್ದವಿರುವ ಜಾಜಿಯ ಮೊಗ್ಗುಗಳು ಸಾಧಾರಣ ಒಂದೂವರೆ ಇಂಚು ಉದ್ದವಿದ್ದು ತುದಿ ಚೂಪಾಗಿರುತ್ತದೆ. ಜಾಜಿ ಮಲ್ಲಿಗೆ ಸಂಜೆ ಅರಳುವಾಗ ಸುತ್ತಲೂ ಪರಿಮಳ ಬೀರುತ್ತದೆ. ಆದ್ದರಿಂದಲೇ ಎಲ್ಲರೂ ತಮ್ಮ ಮನೆಯಂಗಳದಲ್ಲಿ ಜಾಜಿ ಹೂವಿನ ಬಳ್ಳಿಯನ್ನು ನೆಡುತ್ತಾರೆ. ಇದು ಮಲ್ಲಿಗೆಗಿಂತಲೂ ಬಲು ಕೋಮಲ. ಮೊಗ್ಗುಗಳು ಗಿಡದಲ್ಲಿ ಬಿರಿಯುವ ಮುನ್ನವೇ ಹೂಮಾಲೆಗಳನ್ನು ಕಟ್ಟಬೇಕು. ಶ್ರಾವಣ ಬಂತೆಂದರೆ ಜಾಜಿ ಹೂವು ಗಿಡದ ತುಂಬ ಅರಳಿರುತ್ತದೆ. ತಂಪು ಹವಾಮಾನದಲ್ಲಿ ಸೊಗಸಾಗಿ ಬೆಳೆಯುವ ಗಿಡವು ಪೊದೆಯಂತೆ, ಜೊತೆಗೆ ಬಳ್ಳಿಯಂತೆ ಕೂಡ ಬೆಳೆಯಬಹುದು. ಇಂತಹ ಅಪ್ರತಿಮ ಕಂಪಿನ ಜಾಜಿ ಹೂವು ವರ್ಷಪೂರ್ತಿ ಸಿಗುವಂತಿದ್ದರೆ ನಮ್ಮ ಸ್ತ್ರೀಯರ ಸಂಭ್ರಮಕ್ಕೆ ಪಾರವೇ ಇರುತ್ತಿರಲಿಲ್ಲವೇನೋ. ಹಾಗಾದರೆ ಅಂತಹ ಮುಡಿದರೂ ಬಾಡದ ಮುದುಡದ ಜಾಜಿ ಮಲ್ಲಿಗೆಯನ್ನು ವರ್ಷವಿಡೀ ಮುಡಿಯಲು ಸರಳವಾಗಿ ಸುಲಭವಾಗಿ ಹೇಗೆ ಮಾಡುವುದೆಂದು ನೋಡೋಣ ಬನ್ನಿ. ಇದನ್ನು ಮಾಡಲು ಬೇಕಾಗಿರುವ ಸಾಮಗ್ರಿಗಳು: ಹ್ಯಾಂಡ್ tissue paper, ಬಣ್ಣಕ್ಕಾಗಿ ಲೈಟ್ ಗುಲಾಲಿ ಅಥವಾ ಕೆಂಪು ಬಣ್ಣ, ಇದು ಮೊಗ್ಗಿಗೆ ಹಚ್ಚಲು, ತೆಳು ಹಸಿರು ಬಣ್ಣದ ಜೊತೆಗೆ ಮಿಶ್ರ ಮಾಡಲು ನಸು ಹಳದಿ ಬಣ್ಣ, ಇದು ದಂಟಿಗೆ ಹಚ್ಚಲು, ಮತ್ತು ಬಿಳಿ ಬಣ್ಣ, ಇದು ಬಣ್ಣವನ್ನು ಲೈಟ್ ಮಾಡಲು. ಇವೆಲ್ಲ ಫೆವಿಕ್ರಿಲ್ ಅಕ್ರಿಲಿಕ್ ಕಲರ್ಸ್ಗಳು.
ಮಾಲೆ ಕಟ್ಟಲು ಬಾಳೆನಾರು ಅಂದರೆ ಬಾಳೆಯ ಹಗ್ಗ, ಬೇಕಾದರೆ ಉಲನ್ ಅಥವಾ ಇನ್ಯಾವುದೇ ದಾರ ತೆಗೆದುಕೊಳ್ಳಬಹುದು. ಸಹಜತೆ ಇರಲಿ ಎಂದು ನಾನು ಬಾಳೆಯ ಹಗ್ಗವನ್ನು ತೆಗೆದುಕೊಂಡಿದ್ದೇನೆ. ಟಿಶ್ಯೂವನ್ನು ಮಡಚಿ ಚೌಕಾಕಾರದಲ್ಲಿ ಕತ್ತರಿಸಿ ಇಟ್ಟುಕೊಳ್ಳಬೇಕು. ಚೌಕಾಕಾರದ ಟಿಶ್ಯೂವನ್ನು ನಡುವಲ್ಲಿ ಸರಿಯಾಗಿ ಮಡಚಿಕೊಂಡು ಅದನ್ನು ಮತ್ತೆ ಪುನಃ ಅರ್ಧಕ್ಕೆ ಮಡಚಿ ನಂತರ ಅದನ್ನು ಅಡ್ಡಕ್ಕೆ ಮಡಚಿ ಈ ರೀತಿ ಸಣ್ಣ ಚೌಕಗಳಲ್ಲಿ ಕತ್ತರಿಸಿ ಬಿಡಿಸಿಕೊಂಡು ಇಟ್ಟುಕೊಳ್ಳಬೇಕು. ನಂತರ ಒಂದೊಂದೇ ಚೌಕಗಳನ್ನು ತೆಗೆದುಕೊಂಡು ಅದರ ಮೂರನೇ ಒಂದು ಭಾಗವನ್ನು ಮಡಚಿಕೊಂಡು ಈ ರೀತಿ ಮೊಗ್ಗಿನ ಆಕಾರದಲ್ಲಿ ಹೊಸೆದುಕೊಳ್ಳಬೇಕು. ನೋಡಿ, ಮೊಗ್ಗಿನ ಆಕಾರ ಬಂದಿದೆ. ಹೊಸೆದ ಮೊಗ್ಗುಗಳು ಬಿಡಿಸಿಕೊಳ್ಳುತ್ತಿದ್ದರೆ ಚೂರು ಫೆವಿಕಾಲನ್ನು ಕೈ ಬೆರಳಿಗೆ ತಾಗಿಸಿಕೊಂಡು ಹೊಸೆಯಬಹುದು. ಆಗ ಅದು ಬಿಡಿಸಿಕೊಳ್ಳುವುದಿಲ್ಲ. ಆರಂಭದಲ್ಲಿ ಮೊಗ್ಗುಗಳನ್ನು ಹೊಸೆಯುವುದು ಸ್ವಲ್ಪ ಅಂಕು ಡೊಂಕಾಗಿ ಚೆಂದ ಕಾಣದಿದ್ದರೂ ಪ್ರಾಕ್ಟೀಸ್ ಆದ ನಂತರ ಸರಿಯಾಗಿ ಬರುತ್ತದೆ. ಹೀಗೆ ಸುಮಾರು ನೂರಾರು ಮೊಗ್ಗುಗಳನ್ನು ಮಾಡಿಟ್ಟುಕೊಳ್ಳೋಣ. ಅಭ್ಯಾಸವಾದಂತೆ ನಂತರ ದೊಡ್ಡ ಮಾಲೆಯನ್ನು ಕೂಡ ಮಾಡಬಹುದು. ಈಗ ಮೊಗ್ಗಿಗೆ ಬಣ್ಣವನ್ನು ಹೇಗೆ ಹಚ್ಚುವುದು ಎಂದು ನೋಡೋಣ. ಒಂದು ಸಣ್ಣ ಪ್ಲೇಟಿನ ಮೇಲೆ ಸ್ವಲ್ಪ ನಸು ಹಸಿರು ಬಣ್ಣ ಹಾಕಿರಿ. ಸುಮಾರು ಅರ್ಧ ಚಮಚಕ್ಕಿಂತಲೂ ಕಡಿಮೆ ಸಾಕು. ಒಂದರ್ಧ ಚಮಚ ಹಳದಿ ಮತ್ತು ಅರ್ಧ ಚಮಚ ಬಿಳಿ ಬಣ್ಣವನ್ನು ಸೇರಿಸಿಕೊಂಡು ತೋರು ಬೆರಳಿನಿಂದ ಸರಿಯಾಗಿ ಮಿಶ್ರಣ ಮಾಡಬೇಕು. ನಮಗೆ ಮೊಗ್ಗಿಗೆ ಹಚ್ಚಲು ಎಷ್ಟು ಬಣ್ಣ ಬೇಕು ಅಷ್ಟು ಬಣ್ಣವನ್ನು ಮಾತ್ರ ತಯಾರಿಸಿ ಇಡಬೇಕು. ಹೆಚ್ಚು ಸಮಯ ಬಿಟ್ಟರೆ ಬಣ್ಣ ಒಣಗಿ ಹೋಗಿ ಗಟ್ಟಿಯಾಗಿ ವ್ಯರ್ಥವಾಗುತ್ತದೆ. ಅಗತ್ಯ ಬಿದ್ದರೆ ಪುನಃ ತಯಾರಿಸಿಕೊಳ್ಳಬಹುದಲ್ಲ. ಈಗ ತೋರು ಬೆರಳಿನಿಂದ ಸರಿಯಾಗಿ ಮಿಕ್ಸ್ ಮಾಡಿಕೊಳ್ಳೋಣ. ಬೇಕಾದರೆ ಬ್ರಷನ್ನು ಕೂಡ ಉಪಯೋಗಿಸಬಹುದು. ನನಗೆ ಹೀಗೆ ಬೆರಳಿನಿಂದ ಬಣ್ಣ ಹಚ್ಚುವುದು ಅಭ್ಯಾಸವಾಗಿದೆ. ಹೆಬ್ಬೆರಳು ಮತ್ತು ತೋರು ಬೆರಳಿಂದ ಸ್ವಲ್ಪ ಬಣ್ಣವನ್ನು ತೆಗೆದುಕೊಂಡು ಮೆಲ್ಲನೆ ಮೃದುವಾಗಿ ದಂಟಿಗೆ ಬಣ್ಣ ಹಚ್ಚಿ ಒಣಗಲು ಬಿಡೋಣ. ಹೆಚ್ಚು ಡಾರ್ಕ್ ಮಾಡುವುದು ಬೇಡ. ಕೆಲವು ದಿನಗಳಲ್ಲಿ ಅದು ತನ್ನಿಂದ ತಾನೇ ಲೈಟ್ ಆಗ್ತದೆ. ಬಣ್ಣವನ್ನು ಹಚ್ಚಬೇಕು, ಆದರೆ ಹಚ್ಚಿದಂತೆ ಕಾಣಬಾರದು. ಜಾಜಿಯ ದಂಟು ತೆಳ್ಳಗಿನ ಕೆನೆ ಬಣ್ಣದಲ್ಲಿರುವುದು, ಅದಕ್ಕೆ ಹೆಚ್ಚು ಹಸಿರು ಮಾಡುವುದು ಬೇಡ ಎಂದು ಹೇಳಿತು. ದಂಟಿನ ಬಣ್ಣ ಒಣಗಿದೆ. ಈಗ ಮೊಗ್ಗಿಗೆ ಬಣ್ಣ ಹಚ್ಚೋಣ. ಅರ್ಧ ಚಮಚ ಕೆಂಪು ಅಥವಾ ಗುಲಾಲಿ ಬಣ್ಣದ ಜೊತೆಗೆ ಸ್ವಲ್ಪ ಬಿಳಿ ಬಣ್ಣ ಸೇರಿಸಿಕೊಂಡು ಲೈಟ್ ಗುಲಾಬಿ ರಂಗು ಆಗುವಂತೆ ಮಿಶ್ರಣ ಮಾಡಿಟ್ಟುಕೊಳ್ಳೋಣ. ಮೊದಲಿನಂತೆಯೇ ಎರಡು ಬೆರಳುಗಳಿಂದ ಅಂದರೆ ಹೆಬ್ಬೆರಳು ಮತ್ತು ತೋರು ಬೆರಳಿನಿಂದ ಮೊಗ್ಗಿಗೆ ನವಿರಾಗಿ ಬಣ್ಣವನ್ನು ಸವರಬೇಕು.
ಅಲ್ಲಲ್ಲಿ ಅಲ್ಪ ಸ್ವಲ್ಪ ಬಿಳಿ ಕಂಡರೂ ಅದು ಚಿಂತಿಲ್ಲ, ಸಹಜತೆಯಂತೆ ಕಾಣುತ್ತದೆ. ಮಾಲೆಯನ್ನು ಕಟ್ಟಿದಾಗ ಅದೆಲ್ಲ ಸೇರಿಕೊಂಡು ಚಂದ ಕಾಣುತ್ತದೆ. ಮೊಗ್ಗುಗಳು ಬಲು ಬೇಗ ಗಾಳಿಯಲ್ಲಿ ಒಣಗುತ್ತವೆ. ಒಣಗಿಸುವಾಗ ಅವುಗಳು ಒಂದಕ್ಕೊಂದು ತಾಗದಿರಲಿ. ದಂಟಿಗೆ ಮಾತ್ರ ಹಸಿರು ಬಣ್ಣ ಹಚ್ಚಿದರೆ ಅದು ಮಲ್ಲಿಗೆಯಾಗುತ್ತದೆ. ಮೊಗ್ಗಿಗೆ ಗುಲಾಬಿ ಬಣ್ಣ ಹಚ್ಚಿದರೆ ಅದು ಜಾಜಿ ಎನಿಸುತ್ತದೆ. ಬಣ್ಣ ಹಚ್ಚಿದ ಜಾಜಿಯನ್ನು ಹಾಗೂ ದಂಟಿಗೆ ಮಾತ್ರ ಬಣ್ಣ ಹಚ್ಚಿದ ಮಲ್ಲಿಗೆ ಹೂವು ಎರಡನ್ನೂ ನೋಡಿದಿರಲ್ಲ. ಟಿಶ್ಯೂ ಪೇಪರ್ನಲ್ಲಿ ಮಾಡಿದ ದುಂಡು ಮಲ್ಲಿಗೆಯೂ ಇಲ್ಲಿದೆ. ಈಗ ಮೊಗ್ಗುಗಳು ಒಣಗಿವೆ. ಮೂರು ಹಗ್ಗಗಳನ್ನು ಸೇರಿಸಿ ಜಡೆಯನ್ನು ಹೆಣೆದಂತೆ ಮೊಗ್ಗುಗಳನ್ನು ಕಟ್ಟಿದರೆ ಮಾಲೆ ಗಟ್ಟಿಯಾಗಿ ನೋಡಲು ಸುಂದರವಾಗಿ ಕಾಣುತ್ತದೆ. ಮೊದಲು ಬಾಳೆ ಹಗ್ಗವನ್ನು ನೀರಿನಲ್ಲಿ ಅದ್ದಿ ಮೆತ್ತಗೆ ಮಾಡಿಟ್ಟುಕೊಳ್ಳಬೇಕು. ಮಾಲೆ ಕಟ್ಟುವುದನ್ನು ಕಲಿಯೋಣ. ಬಾಳೆ ನಾರಿನ ಮೂರು ಎಳೆ ಹಗ್ಗಗಳನ್ನು ಸೇರಿಸಿಕೊಂಡು ಗಂಟು ಹಾಕಿಕೊಂಡಿದ್ದೇನೆ. ಎರಡು ಹಗ್ಗದ ನಡುವೆ ಮೊಗ್ಗೊಂದನ್ನು ಇರಿಸಿ ಜಡೆ ಹೆಣೆದಂತೆ ಹಗ್ಗವನ್ನು ಆಚೀಚೆ ಮಾಡಿ ಬೆರಳುಗಳಿಂದ ಬಿಗಿಯಾಗಿ ಹಿಡಿದುಕೊಳ್ಳಬೇಕು. ಈಗ ಇನ್ನೊಂದು ಬದಿ ಎರಡು ಹಗ್ಗದ ನಡುವೆ ಇನ್ನೊಂದು ಮೊಗ್ಗನ್ನಿರಿಸಿ ಹಗ್ಗವನ್ನು ಬಿಗಿಯಾಗಿ ಹಿಡಿದು ಜಡೆ ಹೆಣೆದಂತೆ ಕಟ್ಟುತ್ತಾ ಹೋಗುವುದು. ಒಂದು ಬದಿಯಲ್ಲಿ ಮೊಗ್ಗು ಮೇಲೆ ಮುಖ ಮಾಡಿದರೆ ಮತ್ತೊಂದು ಬದಿಯಲ್ಲಿ ಮೊಗ್ಗು ಕೆಳಮುಖವಾಗಿಡಬೇಕು. ಬಾಳೆನಾರಿನ ಹಗ್ಗವನ್ನು ಬಿಗಿ ಮಾಡುವಾಗ ತೋರು ಬೆರಳಿನ ಮೇಲೆ ಒತ್ತಡ ಹಾಕಿ ನವಿರಾಗಿ ಎಳೆಯಬೇಕು. ಯಾಕೆಂದರೆ ಇದು ಕಾಗದದ ಹೂ, ದಂಟಿನಲ್ಲಿ ಬಲವಿಲ್ಲ. ಅದಕ್ಕೆಂದೇ ಸ್ವಲ್ಪ ಫೆವಿಕಾಲನ್ನು ಬೆರಳಿಗೆ ಸವರಿಕೊಳ್ಳಲು ಹೇಳಿದ್ದು. ದಂಟಿಗೆ ಸ್ವಲ್ಪ ಗಡುಸು ಸಿಗುತ್ತದೆ. ಪುನಃ ಇನ್ನೊಂದು ಬದಿಯಲ್ಲೂ ಹೀಗೇ ಮಾಡುವುದು. ಮೊಗ್ಗುಗಳು ಒಂದೇ ಸಮ ಲೈನಿನಲ್ಲಿರಬೇಕು. ಮೊಗ್ಗಿನ ಮಾಲೆ ಕಟ್ಟುತ್ತಾ ಕಟ್ಟುತ್ತಾ ತನ್ನಿಂದ ತಾನೇ ಅದು ನಿಮಗೆ ಅರ್ಥವಾಗುತ್ತದೆ. ಇದರಲ್ಲಿ ಎಷ್ಟೇ ವಿಷಯ ಇರುವುದು, ಹೇಳುವಂತಹ ದೊಡ್ಡ ತಂತ್ರಜ್ಞಾನ ಏನೂ ಇಲ್ಲ. ಜಡೆಯನ್ನು ಹೆಣೆಯಲು ಗೊತ್ತಿದ್ದರೆ ಸಾಕು, ಯಾರು ಬೇಕಾದರೂ ಈ ರೀತಿ ಹೂವಿನ ಮಾಲೆಯನ್ನು ಕಟ್ಟಬಹುದು. ಈಗ ಜಾಜಿ ಮಾಲೆಯು ಸಿದ್ಧವಾಗುತ್ತಿದೆ. ಮೊದಮೊದಲು ಆರಂಭದಲ್ಲಿ ಹೊಸಬರಿಗೆ ಮಾಲೆ ಕಟ್ಟುವುದು ಸ್ವಲ್ಪ ಕಷ್ಟವಾಗಬಹುದು. ಹೂವಿನ ಮಾಲೆಯನ್ನು ಓರಣವಾಗಿ ಕಟ್ಟಬೇಕು, ಅದು ನಲುಗಬಾರದು. ಮೊಗ್ಗುಗಳು ನಲುಗಾಡಿದರೆ ಚಂದ ಕಾಣುವುದಿಲ್ಲ. ಮಾಲೆಯನ್ನು ಕಟ್ಟುತ್ತಾ ಅಭ್ಯಾಸವಾದಂತೆ ಖಂಡಿತವಾಗಿಯೂ ನೀವು ಪರಿಣಿತರಾಗುವಿರಿ. ಈ ರೀತಿಯಲ್ಲಿ ಮಾಡಿ ವರ್ಷವಿಡೀ ಜಾಜಿ ಹೂವಿನ ಮಾಲೆಯನ್ನು ಮುಡಿದು ಸಂಭ್ರಮಿಸಬಹುದು. ಇನ್ನೊಂದು ವಿಷಯ, ಹೂ ಮುಡಿಯುವಾಗ ಸ್ವಲ್ಪ ಮಲ್ಲಿಗೆ ಸ್ಪ್ರೇಯನ್ನು ಮಾಲೆಗೆ ಚುಮುಕಿಸಿರಿ. ಅದರ ಕಂಪಿಗೆ ಮನಸ್ಸು ಹೂವಿನಂತೆ ಅರಳುವುದಂತೂ ಸತ್ಯ. ಖಂಡಿತವಾಗಿಯೂ ಜಾಜಿ ಹೂವಿನ ಮಾಲೆಯನ್ನು ಮಾಡಿ ನಂತರ ನಿಮ್ಮ ಅನಿಸಿಕೆಯನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿರಿ.
ಆತ್ಮೀಯರೇ, ನಾನು ಚಂದ್ರಮತಿ ಎಸ್ ರಾವ್. ಎಲ್ಲರಿಗೂ ನನ್ನ ವಂದನೆಗಳು. ಜಾಜಿ ಮಲ್ಲಿಗೆಯನ್ನು ಟಿಶ್ಯೂ ಪೇಪರ್ನಿಂದ ಹೇಗೆ ಮಾಡುವುದೆಂದು ತಿಳಿಯಿತಲ್ಲವೇ? ಬಿಡುವಿದ್ದಾಗ ಒಮ್ಮೆ ಪ್ರಯತ್ನಿಸಿ ನೋಡಿ. ನಾವೇ ಮಾಡಿದ ಹೂವಿನ ಮಾಲೆಯನ್ನು ನೋಡಿದಾಗ ಮನಸ್ಸಿಗೆ ತುಂಬ ಆನಂದವಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನನ್ನ Krishnaarpitam ಚಾನಲನ್ನು ಲೈಕ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿರಿ. ಇತರರಿಗೂ ಇದನ್ನು ತಿಳಿಸಲು ಶೇರ್ ಮಾಡಿರಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.